ಹಾಯ್ ಫ್ರೆಂಡ್ಸ್, ಇವತ್ತಿನ ಸಾಯಂಕಾಲ ಟೈಮಲ್ಲಿ ನಾನು ನಿಮಗೊಂದು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ಕೆಲವ್ರಿಗೆ ಗೊತ್ತಿರುತ್ತೆ ಇದು, ಕೆಲವ್ರಿಗೆ ಗೊತ್ತಿರಲ್ಲ. ಸಾಯಂಕಾಲ ಟೈಮಲ್ಲಿ ಎಲ್ಲರ ಮನೇಲೂ ಟೀ ಮಾಡ್ಕೊಂಡು ಕುಡಿತೀರಾ. ಗೌತಿ ಅಂತ ಒಂದು ಸೊಪ್ಪು ಬರುತ್ತೆ ಎಲೆ, ಅದನ್ನ ಹಾಕೊಂಡು ಮಾಡ್ಕೊಂಡು ಕುಡಿದು ನೋಡಿ, ಸಖತ್ತಾಗಿರುತ್ತೆ. ನಾನು ತೋರಿಸ್ತಾ ಇದ್ದೀನಿ ಅದ್ರ ಗಿಡನ ಇಲ್ಲಿ. ಸುಮಾರು ಜನ ನೋಡಿರ್ತೀರ, ಹಳ್ಳಿಗಳ ಕಡೆಯಲ್ಲಿ ಇರೋರೆಲ್ಲ. ಅದೊಂದ್ರದ್ದು ಒಂದು ಸಲ ಟೀ ಮಾಡ್ಕೊಂಡು ಕುಡೀರಿ, ಗೊತ್ತಾಗುತ್ತೆ ಟೇಸ್ಟ್ ಹೆಂಗಿರುತ್ತೆ ಅಂತ. ನಾನಿಲ್ಲಿ ಪಾತ್ರೆ ಇಕ್ಕಿದ್ದೀನಿ ಟೀಗೆ. ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ನಾನು ಸೈಡಲ್ಲಿ ತೋರಿಸಿದೆ, ಅದು ನಿಂಬೆಹಣ್ಣಿನ ಎಲೆ ಹಾಕ್ತಾಯಿದ್ದೀನಿ. ಇದ್ರ ಸ್ಮೆಲ್ ಚೆನ್ನಾಗಿ ಬರುತ್ತೆ. ನಿಂಬೆಹಣ್ಣು ಎಲೆ ಹಾಕಿದರೆ ಒಡ್ಕೊಳ್ಳುತ್ತೆ ಅಂತ ಏನಿಲ್ಲ. ಟೀ ಪುಡಿ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ನೋಡ್ಕೊ, ನೀವು ಎಷ್ಟು ಇದನ್ನ ಇಟ್ಕೊಂಡಿರ್ತೀರ. ನಾನು ಎರಡು ಕಪ್ಪಿಗೆ ಮಾಡ್ಕೋತಾ ಇದ್ದೀನಿ, ಅದಕ್ಕೆ ಒಂದು ಸ್ಪೂನ್ ಸಾಕು ಟೀ ಪೌಡ್ರು. ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನಿಂಬೆಹಣ್ಣು ಎಲೆ ಹಾಕ್ಕೋತಾ ಇದ್ದೀನಿ ಇಲ್ಲಿ. ಅದು ಘಮ ಬರಲಿ ಅಂತ ಟೇಸ್ಟು ಬರುತ್ತೆ. ಗೌತಿನ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಕಟ್ ಮಾಡಿ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಕಲರ್ ಈ ಥರ ಬರುತ್ತೆ. ಸಕ್ಕರೆ ಹಾಕ್ಕೋತಾ ಇದ್ದೀನಿ ಒಂದು ಸ್ಪೂನಷ್ಟು. ಎರಡು ಕಪ್ಪುಗೆ ನಾನು ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ಇಲ್ಲಿ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಮಿಕ್ಸಾಗಿ ಕುದಿಬೇಕು. ಈ ಥರ ಮಾಡ್ಕೊಂಬಿಡಿ, ಯಾಕಂದರೆ ಸಕ್ಕರೆ ಎಲ್ಲ ಕೆಳಗಡೆ ಹೋಗಲಿ. ನೀರು ಸ್ವಲ್ಪ ಇರೋದ್ರಿಂದ ಮೇಲ್ಗಡೆ ಕುತ್ಕೊಂಡ್ರೆ ಬೇಗ ಸಕ್ಕರೆ ಎಲ್ಲ ಕರಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಅಲ್ಲಾಡಿಸಿಟ್ಟಿದ್ದೀನಿ. ನೋಡ್ಬೋದು ನೀವೆಲ್ಲ ಕುದೀತಾ ಇದೆ ಆಗಲೇ. ಎರಡು ನಿಮಿಷ ಆಯಿತು, ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಒಂದು ಕಪ್ಪಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ನಿಮ್ಗೆ ಎಷ್ಟು ಬೇಕೋ ಇಲ್ಲಿ ಹಾಲಲ್ಲೇ ಮಾಡ್ಕೋತೀನಿ ಅನ್ನೋರು ಹಾಲಲ್ಲೇ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ. ನಾನು ಸ್ವಲ್ಪ ನೀರು ಸೇರಿಸಿದ್ದೀನಿ ಇಲ್ಲಿ. ಹಾಲು ಸೇ ನಾನು ಹಾಲು ಸೇರಿಸಿದ ಮೇಲೆ ತಿರ್ಗಾ ಇನ್ನೊಂದು ಸಲ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನೋಡ್ಬೋದು ನೀವು ಇಲ್ಲಿ. ಇಲ್ಲಿನೂ ಅಷ್ಟೇ ಒಂದು ಮೂರಿಂದ ನಾಲ್ಕು ಸರಿ ಕುದಿಬೇಕು. ಎಷ್ಟು ಟೀ ಕುದಿಯುತ್ತಲ್ಲ, ಉಕ್ಕು ಎಷ್ಟು ಒಂದು ಎರಡರಿಂದ ಮೂರು ಸಲ ಉಕ್ಕು ಬರಬೇಕು ಟೀನ, ಆವಾಗ ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡ್ಬೋದು ನೀವು ಕುದೀತಾ ಇದೆ ಇಲ್ಲಿ. ಈ ಥರ ಕುದಿಬೇಕು. ಮಧ್ಯ ಮಧ್ಯದಲ್ಲಿ ತಪ್ಪಲ ಮೇಲೆ ಬರುತ್ತಲ್ಲ, ಅದನ್ನು ಎಲೆ ಎಲ್ಲ ಕೆಳಗಡೆ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಹಿಂಗೆ ಅಲ್ಲಾಡಿಸ್ತಾ ಇರಿ, ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ಅವಾಗವಾಗ ಅಲ್ಲಾಡಿಸಿಡೋದ್ರಿಂದ ಎಲೆ ಎಲ್ಲ ಕೆಳಗಡೆ ಹೋಗಿ ಅದ್ರದ್ದು ಸ್ಮೆಲ್ ಚೆನ್ನಾಗಿ ಬಿಡುತ್ತೆ. ನೋಡ್ಬೋದು ನೀವು ಕುದ್ದಂಗೆ ಕುದ್ದಂಗೆ ಎಲ್ಲ ಗಟ್ಟಿ ಆಗ್ತಾಯಿದೆ ಟೀ. ಇವಾಗ ಇಲ್ಲೊಂದು ಸ್ಪೂನ್ ತೊಗೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಉಕ್ಕು ಬರುತ್ತೆ ಬೇಗ. ನೀವು ಎಷ್ಟು ಬಾಯ್ಲ್ ಮಾಡ್ತೀರ ಅದನ್ನು ಅಷ್ಟು ಗಟ್ಟಿಯಾಗಿ ಬರುತ್ತೆ ಟೀ. ನಾನು ಸ್ವಲ್ಪ ನೀರು ಹಾಕಿದ್ದಕ್ಕೆ ಮೀಡಿಯಮ್ ಆಗಿ ಬರುತ್ತೆ ಇಲ್ಲಿ. ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಇವಾಗ ಆಗಿದೆ ಟೀ, ಸೋಸ್ಬಿಟ್ಟು ತೋರಿಸ್ತೇನೆ ನಾನು. ಈ ಥರ ಆಗುತ್ತೆ, ಕುಡಿಯೋಕ್ಕೂ ಅಷ್ಟೇ ಸ್ಮೆಲ್ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ ಒಂದು ಸಲ ಮನೇಲಿ. Thank you so much. Share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.